ನಾನು ನನ್ನ ಜೀವನದಲ್ಲಿ ಸುಮಾರು ಹನ್ನೆರಡು ಚುನಾವಣೆಗಳನ್ನ ನಾನು ಎದುರಿಸಿದ್ದೀನಿ ಈ ಚುನಾವಣೆಯಲ್ಲಿ ಅನುಭವಗಳೇ ಬೇರೆ ಅತ್ಯಂತ ಅದ್ಭುತವಾದಂತ ಚುನಾವಣೆ ಇದು ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾತ್ರ ನಾ ಹೇಳ್ತೀನಿ ಬೇರೆ ಕಡೆ ಅಷ್ಟು ಅನುಭವ ಇಲ್ಲ ಆದರೆ ಯಾವ ಕಿರಿಕಿರಿನೂ ಆಗಲಿಲ್ಲ ಯಾವ ತೊಂದರೆಗಳನ್ನೂ ಆಗ್ಲಿಲ್ಲ ಪ್ರತಿ ಸಲವೂ ಒಂದಿಲ್ಲ ಒಂದು ಸಾಹೇಬ್ರೆ ನಮ್ಮ ಊರಾಗಿ ಜಗಳ ಐತ್ರಿ ನಮ್ಮ ಊರಾಗ ಅದು ಆಯ್ತು ರೀ ಇದು ಆಯಿತು ಹೇಳಿ ಕಾರ್ಯಕರ್ತರು ಭಾಳ ತುಂಬ ಜವಾಬ್ದಾರಿ ತಿಂತಿದ್ರು ಈ ಚುನಾವಣೆ ಏನೂ ಇಲ್ಲ ಸದ್ದ ಗದ್ದಲವಿಲ್ಲದ ಚುನಾವಣೆ ಇದು ಆದರೂ ಕೂಡ ಭಗವಂತ ದೇವರ ನಮ್ಮ ಜನ ನನಗಂತೂ ಒಳ್ಳೇದು ಮಾಡ್ಯಾರ ಇಂಥ ಒಂದು ಇದಕ್ಕೇನು ಹೇಳ್ತೀರಿ ಸೈಲೆಂಟ್ ಆಗಿರೋ ಚುನಾವಣೆಯಲ್ಲೂ ಕೂಡ ನನಗೆ ನನ್ನ ಮತದಾರರ ಕೈ ಬಿಡಲಿಲ್ಲ ಅವರಿಗೆ ನಾನು ಅಭಿನಂದನೆ ಹೇಳ್ತೀನಿ ಆಮೇಲೆ ಒಂದು ವರ್ಷ ಆಯಿತು ಸರ್ಕಾರ ಬಂದು ಒಂದು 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 ಸೂರು ಕೂಡ ಒಂದು ಹೊಸ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಲ್ಲ ಆದರೆ ನಮ್ಮ ದಲಿತ ಸಮುದಾಯದ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿದ್ರು ಆದರೆ ಎಷ್ಟು ಜನರದ್ದು ರೊಕ್ಕ ಅದನ್ನು ಎಲ್ಲೆಲ್ಲೋ ಕಳಿಸಿದ್ರು ಏನು ಇವ್ರದ್ದೇ ರೊಕ್ಕ ಬೇಕಾಗಿತ್ತ ಈ ಸರ್ಕಾರದ ನಾಚಿಕೆ ಬರೋದಿಲ್ಲ ಇವ್ರಿಗೆ ಬೇರೆ ಬೇರೆ ಯಾಕೆ ಬ್ಯಾ ಬೇರೆದವ್ರದ್ದು ಯಾಕೆ ಹಣ ತೊಗೊಳ್ಳಿಲ್ಲಪ್ಪ ಬೇರೆ ಬೇರೆ ಸಾಕಷ್ಟು ಇಲಾಖೆಗಳಿದ್ದಲ್ಲ ಎಸ್ ಸಿ ಪಿ ಟಿ ಹಣನೇ ಬೇಕಾಗಿತ್ತ ಇವ್ರಿಗೆ ನೋಡಿರಿ ಪ್ರತಿ ವರ್ಷ ನನಗೊಂದು ಐದು ಕೋಟಿ ಹಣ ಮಾರ್ಚ್ನಲ್ಲಿ ಬರ್ತಿತ್ತು ಆ ಐದು ಕೋಟಿನಲ್ಲಿ ಯಾರ್ಯಾರು ದಲಿತರಿದ್ದಾರೆ ಅವ್ರನ್ನೆಲ್ಲ ಪಾಪ ಅವ್ರ ಬಾವಿಗಳಿಗೋ ಬೋರ್ ಹಾಕ್ಲಿಕ್ಕೋ ಹಣವನ್ನು ನಮ್ಮ ಆಫೀಸಿಂದ ನಾವು ಮಂಜೂರಿ ಮಾಡ್ತಿದ್ದೆವು ಈ ಸಲ ಒಂದು ಕೆಂಪು ಪೈಸಾನೂ ಕೂಡ ಬರಲಿಲ್ಲ ಇದು ಅನ್ಯಾಯ ಅಲ್ಲ ನಮ್ಮ ಸಮುದಾಯಕ್ಕೆ ಹೇಳಿ ನೋಡೋಣ ಅವತ್ತು ಇವತ್ತು ಈಗ ಎಷ್ಟು ಜನರದು ಅವ್ರದ್ದು ಕೂಡ ಅದೇ ರೀತಿ ಮಾಡಿದ್ರು ತಮ್ಮ ಚುನಾವಣೆಗೆ ಬಳಸ್ತಕ್ಕಂಥ ಕೆಲಸ ಮಾಡ್ಯಾರ ಅಂಥೇಳಿ ಹತ್ತಾರ ಜನ ಇದು ನ್ಯಾಯನಾ ಇದು ಅಂತ ಇದು ಒಂದು ಪಾಪಿಷ್ಟ ಸರ್ಕಾರ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಭಾಳ ಸಲ ಹೇಳಿದೆ ಇದನ್ನು ಆದರೆ ಈ ಚುನಾವಣೆ ವಿಷಯದಲ್ಲಿ ಹೇಳೋದಾದರೆ ಈ ಚುನಾವಣೆ ಸ್ವಲ್ಪ ಮಟ್ಟಿಗೆ ಈ ಹೆಣ್ಣು ಮಕ್ಕಳು ಯಾವುದ್ಯಾವುದೋ ಆಶೆ ಆಮಿಷಗಳಿಗೆ ಒಳಗಾಗಿ ಅಲ್ಲಿ ಒಂದು ಸ್ವಲ್ಪ ತೊಂದರೆ ಅಂತೂ ನನ್ನ ಕ್ಷೇತ್ರದಲ್ಲಿ ಆಗ್ಯದ ಯಾಕಂದರೆ ನಮ್ಮೆಲ್ಲರ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದಾಜು ಸುಮಾರು ಎರಡು ಲಕ್ಷ ಮತಗಳಿಂದ ನಾನು ಚುನಾಯಿತ ಆಗಿ ಬರಬೇಕಾಗಿತ್ತು ಅಂತೇಳಿ ನಾನು ಅಸೆಸ್ಮೆಂಟ್ ಮಾಡಿದ್ದೆ ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಮುಂದುವರೆದ ಸಮಾಜಗಳು ಎಲ್ಲರೂ ಕೂಡ ಒತ್ತಟ್ಟಿಗೆ ಒನ್ ಒನ್ ಸೈಡೆಡ್ ಫೋರ್ಟ್ ಮಾಡಿದ್ರು ಅದಕ್ಕೆ ಅನ್ನೋದು ಅಭಿಪ್ರಾಯ ನನ್ನಿತ್ತು ಆದರೆ ಅನಿವಾರ್ಯ ಕಾರಣಕ್ಕಾಗಿ ಈ ಹೆಣ್ಮಕ್ಳು ಮಾಡಿದ್ರು ಯಾರು ಮಾಡಿದ್ರು ಗೊತ್ತಿಲ್ಲ ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ನನಗೆ ಅಡಚಣೆ ಆಗದ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಆದರೆ ಇವತ್ತು ಸರ್ಕಾರ ಇದು ಐತೋ ಇಲ್ಲೋ ಸರ್ಕಾರದ ನೀತಿ ಆಡಳಿತ ಆಮೇಲೆ ಕಾರದಲ್ಲಿ ರಕ್ಷಣೆ ಇವು ಯಾವೂ ಕೂಡ ಯಾವೂ ಕೂಡ ಸರಿಯಾಗಿ ನಡೀತಾ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ಇವತ್ತು ನೋಡಿರಿ ಅವನು ಮಂತ್ರಿ ರಾಜೀನಾಮೆ ಕೊಡಬೇಕಿತ್ತು ಯಾರು ಯಾರ್ಯಾರು ನೋಡ್ರಿ ಹಿಂದೆ ರಾಮಕೃಷ್ಣ ಹೆಗ್ಡೆ ಅವ್ರ ಕಾಲಕ್ಕೆ ಬರೀ ಫೋನವನ್ನು ಕದ್ದ ಕದ್ದಾಲ ಏನು ಕದ್ದ ಕದ್ದು ಕದ್ದಿದ್ರು ಕದ್ದು ಫೋನ್ ಆಲಿಕೆಯನ್ನು ಕದ್ದು ಕದ್ದುಕೊಂಡಿದ್ರು ಅಂತಕ್ಕಂಥ ಕಾರಣಕ್ಕಾಗಿ ರಾಜೀನಾಮೆ ಕೊಡ್ತಕ್ಕಂಥ ಪ್ರಯಾಸ ಬಂತು ಇವತ್ತು ಇಂಥ ದೊಡ್ಡ ಪ್ರಮಾಣದ ಅಲಿಗೇಷನ್ನು ಅವ್ರ ಮೇಲೆ ಬಂದರೂ ಕೂಡ ಅವರು ಇವತ್ತಿಗೂ ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಕೆಲಸ ಇಲ್ಲ ನಾನು ಕೂಡ ಆ ರಾಜೀನಾಮೆ ಕೊಡಬೇಕು ಅವರು ಈ ಸಮಾಜಗಳಿಗೆ ಅನ್ಯ ಆಗದ ಅಂತಕ್ಕಂಥ ಒತ್ತಡವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ ನೋಡ್ರಿ ಇಲ್ಲಿ ನನ್ನ ವಿಷಯದಾಗ ಒಂದು ತಿಳ್ಕೋರಿ ನೀವು ನನಗೆ ಜಾತಿ ಪಟ್ಟ ಯಾರೂ ಕಟ್ಟಿಲ್ಲ ನಾನು ಜಾತಿವಾದ ಮನುಷ್ಯ ಅಲ್ಲ ನನಗೆಲ್ಲ ಸಮುದಾಯದ ಜನ ನನ್ನ ಕೈ ಹಿಡ್ದ ಒಬ್ಬರೇ ಅಲ್ಲ ನನ್ನ ದಲಿತರು ಹಿಡಿದಾರ ನಮ್ಮ ಅಪರ್ ಕಾಸ್ಟ್ನ ಸಮಾಜದ ಜನರು ಹಿಡಿದಾರ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳು ನನ್ನ ಜೊತೆ ಅದಾವ ನಂದು ನನ್ನ ಹುಟ್ಟು ಇದು ಒಂದು ನಂದು ಏನಪ್ಪ ಅಂತಂದ್ರೆ ಸಿಕ್ರೆಸಿ ಸಿಕ್ರೆಸಿ ಅಪ್ಪ ಪಾಲಿಟೀಷಿಯನ್ ಅದು ಏನಪ್ಪ ಅಂತಂದ್ರೆ ನಂದು ನಾನು ಒಂದು ಜಾತಿ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ ಅನ್ನೋದು ನನ್ನ ಮನವರಿಕೆ ಆಗ್ಯದ ಅದಕ್ಕಾಗಿಯೇ ನಾನು ಜಾತಿ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ನೀತಿ ಇರೋದರಿಂದ ನಾನು ಇವತ್ತು ಸುಮಾರು ಚುನಾವಣೆಗಳಲ್ಲಿ ಗೆಲ್ಲಿಸ್ತಕ್ಕಂಥ ಸಾಹಸ ಆಗ್ಯದ ಅದರಿಂದ ನಾನು ಭಾಳ ಅನುಕೂಲ ಆಗ್ಯದ ಸೊ ನೋಡಿರಿ ಸಾಮಾನ್ಯ ಮಾತ ಏಳು ಪಾರ್ಲಿಮೆಂಟ್ ಚುನಾವಣೆ ಮೂರು ನಾಲ್ಕು ಅಸೆಂಬ್ಲಿ ಚುನಾವಣೆಗಳು ಆಮೇಲೆ ಪಂಚಾಯಿತಿ ಚುನಾವಣೆ ರೀ ತಾಲೂಕು ಬೋರ್ಡ್ ಪಂಚಾಯಿತಿ ಚುನಾವಣೆಯಲ್ಲೂ ಕೂಡ ಇದೇ ಇದೇ ಹಾದಿಯನ್ನು ಹಿಡ್ಕೊಂಡು ಬಂದೆ ನಾನು ಅಂದರೆ ಯಾರಿಗೂ ಮನಸ್ಸಿನ ವಹಿಸ್ಲಿಲ್ಲ ಎಲ್ಲ ವರ್ಗದ ಸಮಾಜದಲ್ಲಿ ನಾನಂತೂ ದಲಿತ ಎಲ್ಲ ವರ್ಗದ ಜನರನ್ನು ಜೊತೆ ಇಟ್ಕೊಂಡು ಇಲ್ಲಿ ತನ್ನ ರಾಜಕಾರಣ ಮಾಡಿದೀನಿ ಅನ್ನತಕ್ಕಂಥ ಕಾರಣಕ್ಕಾಗಿ ನಾನು ಇಷ್ಟು ವರ್ಷ ರಾಜಕಾರಣದಲ್ಲಿ ಬದುಕಿನಪ್ಪ ನಾ ಎಲ್ಲಿ ನಿಂತರೂ ಚುನಾವಣೆಯಲ್ಲಿ ನನಗೆ ಜನ ಸಹಕಾರ ಮಾಡ್ಯಾರ ಎಲ್ಲ ವರ್ಗದ ಜನ ಬಿಜಾಪುರದಾಗ ಬಿಡಿ ಚಿಕ್ಕೋಡಿಗೆ ಹೋದರು ಶಂಕರಾನಂದಂಥ ಬಲಿಷ್ಠವಾದಂಥ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ವಿರುದ್ಧ ಒಂದು ಲಕ್ಷ ಹತ್ತು ಸಾವಿರ ಜನ ಮತಗಳಿಂದ ನನ್ನನ್ನು ಗೆಲ್ಲಿಸಿದ್ರು ಅಲ್ಲಿ ಹೆಗಡೆಯವ್ರ ಕಾಲಕ್ಕೆ ಆಮೇಲೆ ಎರಡನೇ ಸಲ ನಾನು ಪಟೇಲ್ ನಮ್ಮ ಪಟ್ಟರು ಪಾರ್ಟಿ ಎರಡು ಕೂಡಿದ ಮೇಲೆ ಪಟೇಲ್ರು ಅವತ್ತು ಪಕ್ಷದ ಅಧ್ಯಕ್ಷರಾಗಿದ್ದರು ಪಟೇಲ್ರ ಪಕ್ಷದಿಂದ ಗೆದ್ದೆವು ಮೂರನೇ ಸಲ ರಾಮಕೃಷ್ಣ ಅಂಗಡಿಯವರು ತೀರು ಹೋದ ಮೇಲೆ ಆಮೇಲೆ ನಾನು ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ನಾಲ್ಕರಾಗಿ ಸೇರ್ಕೊಂಡು ಸೇರಿದ ಮೇಲೆ ಈ ರಾಜ್ಯದಲ್ಲಿ ಸರ್ಕಾರ ಬಂತು ಇಲ್ಲಾಂದರೆ ಬಿ ಜೆ ಪಿ ನಾವು ಹಂಗೆ ಉಳಿದಿದ್ರೆ ಅಥವಾ ದೇವೇಗೌಡನ ಜೊಡಿ ಹೋಗಿದ್ರೆ ಈ ರಾಜ್ಯದಲ್ಲಿ ಈ ಬಿ ಜೆ ಪಿ ಸರ್ಕಾರ ಇರ್ತಿದ್ದಿಲ್ಲೇನೋ ಅಂತಕ್ಕಂಥ ಸಂಶಯ ನನ್ನ ಮನಸ್ಸಿನಲ್ಲದಪ್ಪ ವೈಯಕ್ತಿಕ ಯಾಕಂದ್ರೆ ಬರಬೇಕಾಗಿದ್ರೆ ಅವತ್ತೇ ಬರಬೇಕಾಗಿತ್ತು ಎರಡು ಸಾವಿರದ ನಾಲ್ಕಕ್ಕಿತ್ತ ಮೊದಲೇ ಐದಕ್ಕೆ ಬರಬೇಕಾಗಿತ್ತು ಯಾಕೆ ಬರಲಿಲ್ಲ ಆವಾಗ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ನನ್ನ ಜೊತೆ ಹಿಂದ ಮುಂದೆ ಅಂದರೆ ನಾನು ಮೊದಲು ಹೋದೆ ನನ್ನೇ ನೋಡ್ಕೋದು ಕೂತಿದ್ರು ನನ್ನ ಬೆನ್ನಿಂದ ಎಲ್ಲ ಇಡೀ ಉತ್ತರ ಕರ್ನಾಟಕದ ನಾಯಕರು ಭಾರತೀಯ ಜನತಾ ಪಕ್ಷ ಸೇರಿದ್ರು ಅನ್ನೋ ಕಾರಣಕ್ಕಾಗಿ ಅವತ್ತು ನಾಲ್ಕು ಐದು ಮತ್ತು ಆರರಲ್ಲಿ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು ಅಂತಕ್ಕಂಥ ಅಭಿಪ್ರಾಯ ನಂತ ನೋಡ್ರಿ ಯತ್ನಾಳ್ ಅವರು ನಾನು ಪರವಾಗಿ ಮಾಡದಂತೂ ನಿಜ ಆದ್ರೆ ಇಲ್ಲಿ ಮುಸ್ಲಿಮ್ ಪಾಪ್ಯುಲೇಷನ್ ನಿಮಗೆ ಗೊತ್ತದು ಎಷ್ಟದ ಮತ್ತು ಪಾಪ ಯಾ ಯಾವುದೋ ಒಂದು ಕಾರಣಕ್ಕಾಗಿ ಹಂಗೆ ಆಗಿರ್ಬೋದು ಅಂಥೇಳಿ ನನಗೆ ಪಾಪ ಅವನಂತೂ ನಾನು ಪರವಾಗಿ ಮಾಡ್ಯಾನ ಅವನು ಅವನು ನಾನು ಮೊದಲನೇ ಮಾತಾಡಿ ಹೇಳ್ದ ನನಗೆ ನೋಡ್ರಿ ನೀವು ಸಂಶಯ ಮಾಡಬೇಡ್ರಿ ನಾನು ಮಾಡ್ತೀನಿ ಅಂತೇಳ್ದೆ ಆಯ್ತು ಬಾ ನಿನ್ನ ಇಚ್ಛೆ ಇದ್ರೆ ನೀವು ಅಂತ ನಾ ಅವಾಗೇ ಹೇಳಿದ್ದೆ ಮತ್ತು ಮಾಡ್ಯಾನು ಅವನು ಆದರೆ ಅದು ಎಲ್ಲಿ ಈ ಮೈನಾರಿಟಿ ಸಂಖ್ಯೆ ಹೆಚ್ಚದ ಅನ್ನೋದಕ್ಕಾಯಿತು ಅಥವಾ ಅವನು ಕೆಳಗಿನೂ ಅವನು ಅವ್ರಿಗೇನು ಪಕ್ಷ ಪಕ್ಷದ ಕೆಲಸಕ್ಕಾಗಿ ಅವನು ತೊಡಗಿಸಿದ್ರು ಅವರು ಜಾಸ್ತಿ ಕಾಲ ಇಲ್ಲಿ ಕಳೀಲಿಲ್ಲ ಎಲ್ಲಿ ಕ್ಷೇತ್ರದಲ್ಲಿ ಜಾಸ್ತಿ ಹೊರಗಡೆನೇ ಅಡ್ಡಾಡಿದ್ರು ಅವ್ರ ಕಾರಬಾರ್ ಎಲ್ಲ ಅವ್ರ ಪಿ ಎ ಆಮೇಲೆ ಸಣ್ಣ ಕೆಳಗಿನ ಕ ಕಾರ್ಯಕರ್ತರ ಕೈಯಾ ಕೊಟ್ಟು ಅವು ಏನಾದರೂ ಗದ್ದಲ ಮಾಡೋದು ಅನ್ನೋ ಸಂಶಯ ನನಗೆ ಇನ್ನೂ ಪಕ್ಕಾಗ ಗೊತ್ತಾಗಿಲ್ಲ ಬಟ್ ಅವರು ನನ್ನ ಪರವಾಗಿ ಅಂತೂ ಇದ್ರು ಈಗೂ ಹೇಳ್ತೀನಿ ರೀ ನಾನು ಏನು ಹೇಳ ನನ್ನ ಮನಸ್ಸಿನಾಗ ಇರ್ತದದು ಎಲ್ಲರಿಗೆ ಹೇಳ ಅಲ್ಲ ಅದು ನೋಡಿರಿ ಖಂಡಿತ ಅಲ್ಲರಿ ನಾ ಎಷ್ಟು ಬರೀ ಒಂದೇ ಅಲ್ರಿ ಎಷ್ಟು ಎತ್ತು ಇತಿಹಾಸ ನಿರ್ಮಾಣ ಆಗಿದೆ ಬಿಜಾಪುರದಾಗ ಯಾವ ಗಂಡ ಮಗ ಏಳು ಸಲ ಗೆದ್ದು ಬಂದನ ಬಿಜಾಪುರದ ಹೇಳ್ರಿ ನೋಡೋಣ ಇದು ಇತಿಹಾಸ ಅಲ್ಲ ನಾನು ಅದಕ್ಕೆ ಹೇಳ್ತಿದ್ದೆ ಮುಂದೆ ಈ ಚುನಾವಣೆಯಲ್ಲಿ ಅನ್ನೋದು ನನಗೆ ವಿಶ್ವಾಸ ಇತ್ತು ನಾನು ಇತಿಹಾಸ ನಿರ್ಮಾಣ ಮಾಡ್ತೀನಿ ಅಂತ ಹೇಳೀನಿ ಇದು ಇತಿಹಾಸ ಹೌದು ಅಲ್ಲ ಹೇಳ್ರಿ ಒಬ್ಬ ಯಾವ ರೀ ರಾಜ್ಯದಾಗಿ ದಲಿತ ರೆವನ್ಯೂ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಡ್ತಾನ ಇದು ಇದು ಅಲ್ಲೇನಿ ರೀ ಇತಿಹಾಸ ಅಲ್ಲ ಮತ್ತು ಇದನ್ನೇ ಪ್ರತಿಯೊಂದಕ್ಕೂ ನಾ ಇನ್ನೂ ಇನ್ನೇ ಹೇಳೋದಿಲ್ಲ ಭಾಳದ ಉದ್ದಾಗಿ ಹೇಳಿದ್ರೆ ರಾಜಕಾರಣದಲ್ಲಿ ಇತಿಹಾಸ ನಂದು ನಾನು ಇತಿಹಾಸ ನಿರ್ಮಾಣ ಮಾಡೀನಿ ಮುಂದಾದರೂ ಮಾಡ್ತೀನಿ ಅವರ ಅಭಿಪ್ರಾಯ ಏನೂ ಇರಲಿ ಆದರೆ ಇಲ್ಲಿ ಮೋದಿಯವ್ರನ್ನ ಬಿಟ್ಟು ಬೇರೆ ಮಾಡುವ ಪ್ರಯತ್ನ ಇದನ್ನೇ ಇಲ್ಲೇ ವಿಚಾರವೇ ಇಲ್ಲ ಆದರೆ ಮೋದಿಯವರೇ ಆಗಬೇಕು ಈ ದೇಶದ ಪ್ರಧಾನಮಂತ್ರಿ ನಮ್ಮ ಪಕ್ಷದಿಂದ ಅಂತಕ್ಕಂಥ ಒಂದು ನಿರ್ಣಯ ನಂದು ಅಂತಕ್ಕಂಥದ್ದು ನಾನು ಹೇಳ್ತೀನಿ ನಾ ಬೇರೇದವ್ರದ್ದು ನಾ ಹೇಳೋದಿಲ್ಲ ಯಾಕಂತಂದರೆ ನೋಡಿರಿ ಇವತ್ತಿನ ಸಮಾಜದಲ್ಲಿ ಏನಾಗಿದೆ ಅಂದರೆ ಜನ ಯಾವ್ದ್ಯಾವುದೋ ಆಸೆ ಆಮಿಷಗಳಿಗೆ ಒಳಗಾಗ್ತಾರೆ ಇಷ್ಟೊಂದು ದೊಡ್ಡ ಪ್ರಮಾಣದ ಅದ್ಭುತವಾಗಿರ್ತಕ್ಕಂಥ ಪ್ರ ಏನು ಅಭಿವೃದ್ಧಿಯ ಕೆಲಸಗಳು ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಮಾಡಿದ್ರೂ ಕೂಡ ಜನ ಈ ರೀತಿ ಚುನಾವಣೆಯಲ್ಲಿ ನಿರ್ಣಯ ತಗೊಂಡಿದ್ದು ಅತಿ ಭಾಳ ಆಶ್ಚರ್ಯಕರವಾದಂಥ ನಿರ್ಣಯ ಅಂಥೇಳಿ ನಾನು ಹೇಳ್ತೀನಿ ನಾನು ನನಗನ್ನಿಸ್ತದ ಈ ದೇಶದ ಜನರಿಗೆ ಅಭಿವೃದ್ಧಿ ಬೇಡ ಬೇಡಾಗ್ಯದ ಏನು ಬೇಕಾಗ್ಯದ ನೋಡಿರಿ ಹಿಂದೆ ಅರುವತ್ತು ಎಪ್ಪತ್ತು ವರ್ಷ ಸರ್ಕಾರ ನಡೆದರೂ ಕೂಡ ಬರೀ ಹಣ್ಣ ರೊಕ್ಕ ಕೊಟ್ಟು ಜನರಿಗೆ ಅಭಿವೃದ್ಧಿ ಕಡೆ ಗಮನ ಹರಿಸ್ತಕ್ಕಂಥ ಕೆಲಸನೂ ಹಿಂದಿನ ಸರ್ಕಾರಗಳು ಮಾಡಲಿಲ್ಲ ಆದರೆ ಈ ಪುಣ್ಯಾತ್ಮ ಹತ್ತು ವರ್ಷಗಳಲ್ಲಿ ಎಂದೂ ಆಗಲಾರ್ದಂಥ ಕೆಲಸ ನಿಮ್ಮ ಬಿಜಾಪುರದೇ ನೋಡಿರಿ ರೈಲ್ವೆ ಸ್ಟೇಷನ್ನು ಬ್ರಿಟಿಷರು ಕಾಲ ಕಟ್ಟಿದ್ದ ರೈಲ್ವೆ ಸ್ಟೇಷನನ್ನು ನವೀಕರಣ ಮಾಡಿಸ್ಲಿಕ್ಕೆ ದುಡ್ಡು ಕೊಟ್ಟರು ಇದೇ ರೀತಿ ದೇಶದ ತುಂಬನೂ ಕೂಡ ಅಭಿವೃದ್ಧಿ ಸಲಕ್ಕೆ ರೊಕ್ಕ ಕೊಟ್ಟರು ಇವತ್ತೆಲ್ಲೂ ಕೂಡ ದೇಶದಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇಗಳನ್ನು ಅಭಿವೃದ್ಧಿ ಮಾಡಿದ್ರು ನಮ್ಮ ಬಿಜಯಪುರದ ಜಿಲ್ಲೆಯಲ್ಲಿಯೇ ಕೂಡ ಸುಮಾರು ಐದು ಆರು ಆರು ಏಳು ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡಿದ್ರು ನನ್ನ ಮನೆ ಮುಂದೆ ನೋಡಿ ಇದನ್ನು ಕೂಡ ನ್ಯಾಷನಲ್ ಹೈವೇ ಅಪ್ಗ್ರೇ ಅಪ್ಗ್ರೇಡ್ ಮಾಡಿದ್ರು ಆದರೆ ಇವೇನು ಸಾಮಾನ್ಯ ಕೆಲಸ ಅಂದರೆ ಲಕ್ಷಾವಧಿ ಕೋಟಿ ಹಣವನ್ನು ಖರ್ಚು ಮಾಡಿ ದೇಶಕ್ಕೋಸ್ಕರ ಆಮೇಲೆ ಭದ್ರತೆ ದೇಶದ ಇವು ಈ ಒಂದು ವೇಳೆ ಮೋದಿಯವರು ಇಲ್ಲ ಅಂತಂದ್ರೆ ಬೇದಿಯ ಬೇರೆದವರು ಈ ದೇಶದ ಭದ್ರತೆಯನ್ನು ಕಾಪಾಡತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ಅನುಭವ ಅದು ಅಭಿಮ ಸಂಶಯ ಪ್ರತಿಯೊಬ್ಬ ಜನರ ಮನಸ್ಸಿನಲ್ಲಿ ಅದ ಆದರೆ ಇಂಥ ಎಲ್ಲವನ್ನು ಕೂಡ ನೋಡಿದ ಮೇಲೆ ಬೇರೆದವ್ರ ಮಾಡುವ ವಿಚಾರ ಯಾರ್ದು ಇಲ್ಲ ಅವರು ನಿನ್ನೆನೇ ಕೂಡ ತಾವು ನೋಡಿದ್ದೀರಿ ನಿನ್ನೆ ನರೇಂದ್ರ ಅವರು ಡಿಕ್ಲೇರ್ ಮಾಡ್ಯಾರ ಏನಪ್ಪಾ ಅಂದ್ರೆ ನಾವು ಭಾರತೀಯ ಜನತಾ ಪಕ್ಷದ ದುಡ್ಡು ಇರ್ತೇವೆ ಅಂತಕ್ಕಂಥ ನಿರ್ಣಯ ನಿನ್ನೆನೆ ಮಾಡ್ಯಾರ ಚಂದ್ರಬಾಬು ನಾಯ್ಡು ಅವರು ಮಾಡ್ಯಾರ ಆಮೇಲೆ ನಿತೀಶ್ ಕುಮಾರ್ ಅವರು ಮಾಡ್ಯಾರ ಅದು ನಿಮಗೆ ಗೊತ್ತದ ಎಲ್ಲ ಗೊತ್ತಿಲ್ಲ ನಿನ್ನೆ ಅದೆಲ್ಲ ನಮ್ಮ ಇಂಟರ್ನಲ್ ಸಭೆ ಮುಗಿದ ಮೇಲೇ ಪ್ರಧಾನಮಂತ್ರಿಗಳು ನಿನ್ನೆ ನಿಮ್ಮ ಪತ್ರಿಕೆ ಹೇಳಿಕೆ ಆಗಲಿ ಅಥವಾ ನಿಮ್ಮ ಟಿ ವಿಗಳಿಗೆ ಸಂದರ್ಶನವನ್ನು ಕೊಡ್ತಕ್ಕಂಥ ಕೆಲಸ ನಿನ್ನೆ ಮಾಡ್ಯಾರ ಅಂಥೇಳಿ ನನ್ನ ವೈಯಕ್ತಿಕ ಇದು ಅಭಿಪ್ರಾಯ ಅಕಸ್ಮಾತ್ ನೋಡಿರಿ ನಾನು ನಾನು ನಿನ್ನೆ ಅಷ್ಟೇ ಅಲ್ಲ ನಾನು ಹಿಂದಿನೂ ಕೂಡ ಈ ವಿಷಯವನ್ನು ಹೇಳಿದೆ ನನಗೆ ಸಾಕಷ್ಟು ಅನುಭವ ಇತ್ತು ಜೀವನದಲ್ಲಿ ನಲವತ್ತು ವರ್ಷ ಇಪ್ಪತ್ತು ವರ್ಷ ನಾನು ದೇಶದ ರಾಜ್ಯದಲ್ಲಿ ನಾನು ಮಂತ್ರಿಯಾಗಿ ಸುಮಾರು ಹದಿನೈದು ಹದಿನೆಂಟು ವರ್ಷ ಲೋಕಸಭೆಯಲ್ಲಿ ಇದ್ದು ನನಗೆ ಸಾಕಷ್ಟು ಅಭಿಮಾನ ಅಭಿ ಅನುಭವ ಇತ್ತು ಆದರೆ ನನ್ನ ಪಕ್ಷ ನನ್ನ ಅಭಿಮಾನ ಇದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತಕ್ಕಂಥದ್ದು ನಾನು ಹೇಳಿನಪ್ಪ ಓಪನ್ ಆಗಿ ಹೇಳೀನಿ ಅದೇನು ಮುಚ್ಚು ಕದ್ದು ಏನು ಕೆಲಸ ಅಲ್ಲ ಬಳಸ್ಕೊಳ್ಳಿಲ್ಲ ಅಂತ ಹೇಳೀನಿ ಅವ್ರು ಯಾಕೆ ಬಳಸ್ಕೊಂಡು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು ನಮ್ಮ ಪಕ್ಕದವ್ರಿಗೆ ಅವ್ರಿಗೆ ಬಿಟ್ಟದ್ರಿ ಅದು ಬರೀ ಅಪ್ಪ ಕೆಲಸ ಮಾಡಂದ್ರೆ ಮಾಡ್ತೇವೆ ಆದರೆ ನಾವು ನನ್ನ ನಂದು ಸ್ವಭಾವ ಹೆಂಗ ಅಂದ್ರೆ ನನಗೆ ಟಿಕೆಟ್ ಬೇಕು ರೀ ಅಂತ ಹೋಗಿ ಆರು ಮನೆ ಮುಂದೆ ಬಾಗಲಿಲ್ಲ ನಿಂದ್ರಗೂ ನಾನು ಮಂತ್ರಿ ಬೇಕ್ರಿ ರೀ ಅಂತೇಳಿ ಇನ್ನೊಬ್ಬರು ಮನೆ ಬಾಗಿಲು ಮುಗಿದ್ವಿ ನನ್ನ ಜೀವನದಾಗಿಲ್ಲ ನಾನು ಸ್ವಾಭಿಮಾನ ಮನುಷ್ಯ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಒಂದೇ ಒಂದು ಕೊಡುಗೆ ಏನಪ್ಪ ಅಂತಂದ್ರೆ ಏನು ಆತ್ಮವಿಶ್ವಾಸ ಅದನ್ನು ಕೊಟ್ಟು ಹೋಗ್ಯಾರ ನಾನು ಸ್ವಾಭಿಮಾನಿ ನಾ ಯಾರ ಕೈಗೂ ಕೂಡ ನಮ್ಮ ನಾನು ಸ್ವತ್ರ ಹೋಗಿಲ್ಲ ನಾ ಯಾವತ್ತೂ ಕೂಡ ಏನೂ ಬೇಡಿಲ್ಲ ಕೊಟ್ಟರ ಕೊಟ್ಟರು ಕೊಟ್ರ ಚಾರಣೆ ಕೊಟ್ಟಿಲ್ಲ ಅಂದರೆ ಬಾರಣೆ ಇದು ನನ್ನ ಖಂಡಿತ ಇದು ಈಗೂ ಅಷ್ಟೇ ನಾನು ಯಾವುದು ವ್ಯತ್ಯಾಸ ಮತ್ತು ನನಗೆ ಜೀವನದಲ್ಲಿ ಏನಿದ್ರು ಇದು ಎಮ್ ಪಿ ಆದರೂ ಅಟ್ಟೆ ಅದ ಬಿಟ್ಟರು ಅಟ್ಟೆ ಅದ ಮಂತ್ರಿ ಆದರೂ ಅಟ್ಟೆ ಅದ ಬಿಟ್ಟರು ಅಟ್ಟಿದೆ ದೇವ್ರು ಎರಡು ರೊಟ್ಟಿ ಕೊಟ್ಟಾನಪ್ಪ ಬಂಗಾರ ಅಂತ ಸಂಸಾರ ಕೊಟ್ಟಾನ ಮಕ್ಳಿಗೆ ಕೊಟ್ಟಾನ ನಾನು ಆರಾಮಾಗಿರ್ತೀನಿ ಇಲ್ಲ ಕೆಲಸಕ್ಕೆ ಹತ್ತದ ಅವ್ರ ಜೋಡಿ ಪಕ್ಷದ ಕೆಲಸ ಮಾಡಿ ಪಕ್ಷ ಬಳಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಈಗಾದರೂ ಮಾನ್ಯ ಹೇಳಿದ್ದೀನಿ ನಾನು ನಮ್ಮ ಪಕ್ಷದ ಸಭೆಯಲ್ಲಿ ನಾವೆಂದು ಹೇಳಿ ಈ ಪಕ್ಷವನ್ನು ರಿಟೈರ್ ಆಗ್ತೇವೆ ಅಂಥೇಳಿ ನಾವು ಅಂದರೆ ನನ್ನ ಸಮಾಜದ ಜನ ಈ ಭಾರತೀಯ ಜನತಾ ಪಕ್ಷದ ಕೈ ಬಿಟ್ಟಿತೇನೋ ಅಂತಕ್ಕಂಥ ಚಿಂತೆ ನನ್ನ ಮನಸ್ಸಿನಲ್ಲದ ಅದಕ್ಕಾಗಿ ಅದು ಎಲ್ಲವೂ ಆಗುವುದಕ್ಕಿಂತಲೂ ಮುಂಚೆನೆ ಇಡೀ ರಾಜ್ಯದಲ್ಲಿ ನನ್ನ ನನ್ನ ಸಮಾಜದ ಸಂಘಟನೆಯನ್ನು ಮಾಡಬೇಕು ಅವರೇನಾದರೂ ಮಾಡಿ ಒಟ್ಟು ಯಾವುದೇ ಕಾರಣಕ್ಕೆ ಈ ಭಾರತೀಯ ಜನತಾ ಪಕ್ಷ ಬಿಟ್ಟು ಅವ್ರು ಹೊರಗೆ ಹೋಗಬಾರ್ದು ಅಂತಕ್ಕಂಥ ಚಿಂತನೆ ನನ್ನ ಮನಸ್ಸಿನಲ್ಲದ ಆ ಕೆಲಸನೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಾನು ಮಾಡ್ತೀನಿ ಹಿಂದೂ ನಾನು ಮಾಡೀನಿ ಆದರೆ ಏನು ತೆರೆಯ ಮರೆಯಲ್ಲಿ ತೆರೆಯ ಮರೆಯಲ್ಲಿ ನಾನು ಸಮಾಜವನ್ನು ಕಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ ಇಡೀ ರಾಜ್ಯದಲ್ಲಿ ಬರೀ ಎಲ್ಲಪ್ಪ ಬಿಜಾಪುರ ಅಥವಾ ನಮ್ಮ ಡಿವಿಷನ್ ಅಷ್ಟೇ ಅಲ್ಲ ಮೈಸೂರಿನಿಂದ ಬಿಜಾಪುರವರೆಗೂ ನನ್ನ ಪಕ್ಷದ ನನ್ನ ನಮ್ಮ ಕ ಸಮಾಜದ ಜನರನ್ನು ಈ ಪಕ್ಷಕ್ಕೆ ಒಲಸ್ತಕ್ಕಂಥ ಪ್ರಯಾಸ ತೆರೆಯ ಮರೆಯಲ್ಲಿ ನಾನು ಮಾಡಿದ್ದೀನಿ ಅದು ನನಗೆ ಗೊತ್ತದ ನನಗೆ ನನ್ನ ಪಕ್ಷದವರಿಗೂ ಅದು ಗೊತ್ತದ ಅಂತಕ್ಕಂಥದ್ದು ಕೂಡ ನಾನು ಸ್ಪಷ್ಟವಾಗಿ ಹೇಳ್ತೇನೆ ನೋಡಿರಿ ಅವ್ರು ಯಾರು ನೀವು ಕೇಳಿದ್ರೆ ಯಾರೇ ಗೊತ್ತ ಅಪರ್ ಕಾಶ್ಟ್ನವ್ರು ಕೇಳಿದ್ರೆ ಟಿಕೆಟ್ ನಾನು ಏನಿಲ್ಲ ನಮ್ಮ ಸಮಾಜದವ್ರು ಕೇಳ್ಯಾರ ಅದು ಅವ್ರಿಗೇನು ರಿಸ್ಟ್ರಿಕ್ಷನ್ ಕೇಳಬಾರ್ದು ಇಲ್ಲಿ ಅದಾನ ಅಥವಾ ಏನು ರಮೇಶ್ ಜಿಗ್ಜಂಡಿ ನಿಂತಲ್ಲಿ ನಾನು ನಿಂದಿರಬಾರ್ದು ಅಂತ ಏನು ಬರ್ದು ಕೊಟ್ಟಾರ ನಮ್ಗೆ ಯಾರು ಸಮಾಜದವರು ಎಲ್ಲರಿಗೆ ಅವ್ರಿಗೆ ವೈಯಕ್ತಿಕ ಸ್ವಾತಂತ್ರ್ಯ ಇರ್ತದ ಇದು ಪಕ್ಷದ ಯಾರು ಯಾರು ಇಚ್ಛೆ ಇರ್ತದ ಅವ್ರು ಕೇಳ್ತಾರಪ್ಪ ಯಾರಿಗೆ ಕೊಡಬೇಕೋ ಬಿಡಬೇಕು ಅನ್ನೋದ ನಿರ್ಣಯ ಆ ಪಕ್ಷದವ್ರಿಗೆ ಬಿಟ್ಟದ್ದು ಆದರೆ ಇಲ್ಲಿಲ್ಲ ರಮೇಶ್ ದಿನ ಇಲ್ಲ ಅಂದರೆ ಇದು ಬೇರೆ ಕೆಲಸ ಆಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿರಬೇಕು ನಮ್ಮ ಪಕ್ಷದವ್ರಿಗೆ ಅದಕ್ಕಾಗಿ ನನಗೆ ಇಲ್ಲೇ ಇರಲಿ ಅಂತೇಳಿ ಇಲ್ಲೇ ಕೊಟ್ಟಾರಪ್ಪ ನನಗೆ ನೋಡ್ರಿ ನೋಡ್ರಿ ನೀವು ಎಷ್ಟು ಹೇಳಿದ್ರು ಅಷ್ಟೇ ಎಷ್ಟು ಹೇಳಿದ್ರು ಅಷ್ಟೇ ಅದೇನೇನು ಸಂಬಂಧ ಇಲ್ಲ ನಂದು ನಂದ್ಯಾಕ ಅನಾರೋಗ್ಯಪ್ಪ ಏ ಅಲ್ಲಿ ನಂದ್ಯಾಕ ಅನಾರೋಗ್ಯ ನಾನು ಚೆನ್ನಾಗಿದ್ದ ನೋಡಿರಲಿಲ್ಲ ಅಲ್ಲಿ ಪ ಏನೋ ಒಂದು ಸ್ವಲ್ಪ ಇದು ತಪ್ಪಿತ್ತು ಹೊರಗೆ ಬಂದ ತಕ್ಷಣ ನಾನು ಚುನಾವಣೆ ಪ್ರಚಾರ ಪ್ರಾರಂಭ ಮಾಡೀನಿ ನಾನೇನು ನನಗೆ ರೆಸ್ಟ್ ಬೇಕು ನಾನು ಮನೆಯಾಗಿರ್ತೀನಿ ಭಾಳ ಆರಾಮ ತಪ್ಪಿದೆ ಅಂತೇಳಿ ನಾನೇನು ಕುತ್ಕೊಳ್ಳಿಲ್ಲ ಮನೆಯಾಗೆ